ಪಿತಾಮಹರ ಮುಖದಲ್ಲೊಂದು ಸಣ್ಣ ನಗು ಮಿಂಚಿ ಮರೆಯಾಯಿತು. ಅದು ನೋವಿಗ, ವ್ಯಂಗ್ಯಕ್ಕ ಅಥವಾ ಕರ್ಣನಿಗೆ ಇನ್ನೂ ಸುಯೋಧನನ ಮೇಲಿನ ಪ್ರೀತಿ ಹಾಗೇ ಇದೆ ಅನ್ನೋ ಕಾರಣಕ್ಕ? ಅದೆಲ್ಲವನ್ನ ಗಮನಿಸುವ ಸ್ಥಿತಿಯಲ್ಲಿ ಕರ್ಣ ಇರಲಿಲ್ಲ. ಭೀಷ್ಮರು ಮಾತಾಡೋದಕ್ಕೆ ಶುರು ಮಾಡಿದರು. ರಾಧೇಯ, ನಿನ್ನನ್ನ ಪಾಂಡವರು ಅವಮಾನಿಸಿರಬಹುದು, ಆದರೆ ನಿರ್ಲಕ್ಷ್ಯ ಮಾಡಲಿಲ್ಲ. ನಿನ್ನ ಅಪರಿಮಿತ ಶೌರ್ಯದ ಬಗ್ಗೆ ಆ 5 ಮಂದಿಗೆ ಗೊತ್ತಿದೆ. ಕೃಷ್ಣನಿಗೆ ನಿನ್ನ ಬಗ್ಗೆ ನಿನಗಿಂತ ಹೆಚ್ಚು ಗೊತ್ತಿದೆ. ಕರ್ಣ, ನಮಗೆ ಯಾರಾದರೂ ಅವಮಾನ ಮಾಡ್ತಾರೆ ಅಥವಾ ಹಂಗಿಸಿ ಮಾತಾಡುವ ಮೂಲಕ ನಮ್ಮ ಆತ್ಮಸ್ಥೈರ್ಯವನ್ನ ಕೆಣಕ್ತಾರೆ ಅಂದ್ರೆ ಅದರ ಅರ್ಥ ಅವರಿಗೆ ನಮ್ಮ ಬಗ್ಗೆ ಭಯ ಇದೆ ಅಂತ. ನಾವು ಅವರಿಗೆ ಸರಿಸಮಾನವಾಗಿದ್ದೀವಿ ಅಥವಾ ಅವರಿಗಿಂತ ಒಂದು ಕೈ ಮೇಲಿದ್ದೀವಿ ಅಂತ ಅರ್ಥ. ಅವರಲ್ಲಿ ನಮ್ಮ ಶಕ್ತಿ ಸಾಮರ್ಥ್ಯಗಳು ಈರ್ಷ್ಯೆಯನ್ನು ಮೂಡಿಸಿವೆ ಅಂತ ಅರ್ಥ. ಅದಕ್ಕಾಗಿಯೇ ಅವರು ನಮ್ಮನ್ನ ಹಂಗಿಸುವ ಮೂಲಕ, ಅವಮಾನಿಸುವ ಮೂಲಕ ಅಧೀರರನ್ನಾಗಿ ಮಾಡುವ ಯತ್ನ ಮಾಡ್ತಾರೆ. ಪಾಂಡವರು ನಿನ್ನ ವಿಷಯದಲ್ಲಿ ಮಾಡಿದ್ದು ಕೂಡ ಅದನ್ನೇ. ಅದನ್ನ ಕೀಳರಿಮೆಯಿಂದಲೇ ಪರಿಗ್ರಹಿಸಿದ ನೀನು ನಿನ್ನಲ್ಲಿನ ತೇಜಸ್ಸನ್ನ ಕಳ್ಕೊಂಡೆ, ನಿನ್ನ ಆತ್ಮಶಕ್ತಿಯನ್ನ ಕಡಿಮೆ ಮಾಡಿಕೊಂಡೆ. ನಿನ್ನ ಶಕ್ತಿಯ ಬಗ್ಗೆ ನಿನಗೆ ಅರಿವಿಲ್ಲವಲ್ಲೋ ಸೂರ್ಯಪುತ್ರ. ಹೀಗೆ ಕರ್ಣನ ಮನಸ್ಸಿನ ಕತ್ತಲನ್ನ ಕಿತ್ತೆಸೆಯೋ ಪ್ರಯತ್ನ ಮಾಡ್ತಾರೆ ಪಿತಾಮಹ ಭೀಷ್ಮರು.